Aloevera juice ಮಾಡೋದು ಹೇಗೆ ಅಂತ ನೋಡೋಣ. Aloevera ಅನ್ನೋದು ನಮ್ಮ ಚರ್ಮಕ್ಕೆ ಮತ್ತು ಕೂದಲಿಗೆ ತುಂಬ ಒಳ್ಳೆಯದು. ಇದಲ್ಲದೆ ಇದನ್ನು ಸೇವಿಸುವುದರಿಂದ ಹಲವಾರು ರೋಗಗಳನ್ನು ತಡೆಗಟ್ಟಬಹುದು. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್, ಅಲ್ಸರ್, ಮಹಿಳೆಯರಿಗೆ ಬರುವಂಥ ಬ್ರೆಸ್ಟ್ ಕ್ಯಾನ್ಸರ್, ಯುಟ್ರಸ್ ಕ್ಯಾನ್ಸರ್, ಇನ್ನು ಇದಲ್ಲದೆ ಇನ್ನೂ ಹಲವಾರು ರೋಗಗಳನ್ನು ತಡೆಗಟ್ಟಲಿಕ್ಕೆ ಇದು ತುಂಬ. ಆದರೂ ಕೂಡ ಇದನ್ನು ಡೈಲಿ ಸೇವಿಸಬಾರ್ದು. ವಾರಕ್ಕೆ ಒಮ್ಮೆ ಇದರ ಜ್ಯೂಸ್ ಮಾಡಿ ಕುಡಿಯೋದು ತುಂಬ ಒಳ್ಳೆಯದು. aloeveraವನ್ನು ಕೊಯ್ದು ಅದರಲ್ಲಿ ಒಂದು ಯೆಲ್ಲೋ ಕಲರ್ ಫ್ಲೂಯಿಡ್ ಇರ್ತದೆ, ಅದು ಹೋಗಲಿಕ್ಕೆ ಸ್ವಲ್ಪ ಹೊತ್ತು ಹಾಗೆ ಇಟ್ಟಿರಬೇಕು. ಆನಂತರ ಅದರ ಸಿಪ್ಪೆಯನ್ನು ತೆಗೆದು ಅದರ ಜೆಲ್ಲನ್ನು ಮಾತ್ರ ಒಂದು ಮಿಕ್ಸಿ ಜಾರ್ಗೆ ಹಾಕಬೇಕು. ಆಮೇಲೆ ಸ್ವಲ್ಪ ಟೇಸ್ಟ್ಗೋಸ್ಕರ ಸ್ವಲ್ಪ ಶುಂಠಿ, ಸ್ವಲ್ಪ ನಿಂಬೆ ರಸ ಮತ್ತು ಬೇಕಾದಷ್ಟು ನೀರನ್ನು ಹಾಕಿ ಮಿಕ್ಸಿಯಲ್ಲಿ ಚೆನ್ನಾಗಿ ಬೇಕಾದಷ್ಟು ನೀರನ್ನು ಹಾಕ್ಕೊಂಡು ನಾನು ಸಿಹಿಗೋಸ್ಕರ ಇಲ್ಲಿ ಜೇನುತುಪ್ಪವನ್ನು ಹಾಕ್ತಾ ಇದ್ದೀನಿ.
ಮತ್ತು ಇದಕ್ಕೆ
ಶುಗರ್ ಪೇಷಂಟ್ಸ್ ಆದರೆ ಸಿಹಿ ಅವಾಯ್ಡ್ ಮಾಡೋದು ಒಳ್ಳೆಯದು, ಹಾಗೆ ಕುಡಿಬೋದು. ಆಮೇಲೆ ಇದಕ್ಕೆ ಸ್ವಲ್ಪ ಐಸ್ ಕ್ಯೂಬ್ಸನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಇದನ್ನು ಕುಡಿದ್ರೆ ಉಂಟಲ್ಲ, ಇದು aloevera juice ಅಂತ ಯಾರು ಹೇಳಲ್ಲ ನೋಡಿ, ಒಂಚೂರು ಕಹಿನೇ ಇರಲ್ಲ. ಎಲ್ಲರೂ ಒಮ್ಮೆ ಟ್ರೈ ಮಾಡಿ.